ಹಲೋ ಸ್ನೇಹಿತರೆ, ಬದರಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕಾಲಚಕ್ರದಲ್ಲಿ ಬರುವ ಪ್ರತಿ ತಿಂಗಳು ಒಂದೊಂದು ವಿಶೇಷ ಮಹತ್ವವನ್ನು ಪಡೆದಿರುತ್ತದೆ. ಆದರೆ ಕೆಲವೊಂದು ಮಾಸಗಳು ಕೇವಲ ತಿಂಗಳುಗಳಲ್ಲ, ಅವು ಮಹಾಪುಣ್ಯದ ಹೆಬ್ಬಾಗಿಲುಗಳು, ನಮ್ಮ ಬದುಕಿನ ದಾರಿದೀಪಗಳು, ನಮ್ಮ ಭಾಗ್ಯವನ್ನು ಬದಲಾಯಿಸುವ ಶಕ್ತಿಯುಳ್ಳ ದಿವ್ಯ ಸಂದೇಶಗಳು. ಅಂತಹ ಪರಮ ಪವಿತ್ರವಾದ ಮಾಸವೇ ಈ ಧನುರ್ಮಾಸ. ಈ ಪವಿತ್ರ ಮಾಸದಲ್ಲಿ ಕೇಳುವ ಪ್ರತಿಯೊಂದು ಕಥೆಯೂ ಕೇವಲ ಇತಿಹಾಸವಲ್ಲ, ಅದು ಸಾಕ್ಷಾತ್ ಭಗವಂತನ ದಿವ್ಯ ಚರಿತ್ರೆ. ಇಂದು ನಾವು ಕೇಳಲಿರುವ ಈ ಪುಣ್ಯಪ್ರದವಾದ ಕಥೆಯು ಒಂದು ಮಹತ್ತರ ಸಂದೇಶವನ್ನು ಹೊಂದಿದೆ. ಇದು ಸಕಲ ಲೋಕಗಳಿಗೂ ಬೆಳಕನ್ನು ನೀಡುವ ಜಗತ್ತಿನ ಕಣ್ಣಾಗಿರುವ ಸಾಕ್ಷಾತ್ ಸೂರ್ಯದೇವರೇ ಶಾಪ ವಿಮೋಚನೆಗೆ ಕಾರಣರಾದ ಕತೆ. ನೀವು ಈ ಕಥೆಯನ್ನು ಬರೀ ಕೇಳಿದರೆ ಸಾಲದು, ಬದಲಿಗೆ ತುಂಬ ಶ್ರದ್ಧೆ ಮತ್ತು ಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿ ಅದನ್ನು ನೆನಪಿಟ್ಟುಕೊಳ್ಳುವುದರಿಂದ ಆ ದಿವ್ಯ ಚೈತನ್ಯ ನಿಮ್ಮೊಳಗೆ ಪ್ರವೇಶಿಸುತ್ತದೆ. ಭಗವಾನ್ ಶ್ರೀ ಮಹಾವಿಷ್ಣುವಿನ ಕೃಪೆಗೆ ನೀವೆಲ್ಲರೂ ಪಾತ್ರರಾಗುತ್ತೀರಿ. ಜೀವನದ ಎಲ್ಲ ಕಷ್ಟಗಳು, ಬಡತನ ಮತ್ತು ದುಃಖಗಳು ದೂರವಾಗುತ್ತವೆ. ಖಂಡಿತವಾಗಿ ಸುಖ ಸಮೃದ್ಧಿಯನ್ನು ಕಾಣುತ್ತೇವೆ. ಹಾಗಾದರೆ ಮಹಾ ಪುಣ್ಯಪ್ರದವಾದ ಧನುರ್ಮಾಸದ ಮಹತ್ವವನ್ನು ಮತ್ತು ಆಚರಣೆಗಳನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಮ್ಮೆ ಸಕಲ ಸೃಷ್ಟಿಯ ಮೂಲ ಪುರುಷರಾದ ವೇದಗಳ ಅಧಿಪತಿಯಾದ ಬ್ರಹ್ಮದೇವರು ತಮ್ಮ ಪ್ರತಿದಿನದ ಕೆಲಸಗಳನ್ನು ಮುಗಿಸಿದ ಮೇಲೆ ಲೋಕಕ್ಕೆ ಒಳ್ಳೆಯದಾಗಲೆಂದು ಒಂದು ಮುಖ್ಯವಾದ ನಿರ್ಧಾರ ಮಾಡುತ್ತಾರೆ. ಸೃಷ್ಟಿಯಾದ ಜೀವಿಗಳು ಹೇಗೆ ಬದುಕುತ್ತಿವೆ, ಧರ್ಮವು ಸರಿಯಾಗಿ ನಡೆಯುತ್ತಿದೆಯೇ ಎಂಬುದನ್ನು ತಿಳಿಯಲು ಅವರು ಸುಂದರವಾದ ಪವಿತ್ರವಾದ ಹಂಸಪಕ್ಷಿಯ ರೂಪವನ್ನು ಪಡೆದು ಮೂರು ಲೋಕಗಳಲ್ಲಿ ಸುತ್ತಾಡಲು ಹೊರಡುತ್ತಾರೆ. ಬ್ರಹ್ಮದೇವರು ಹಂಸದ ರೂಪದಲ್ಲಿ ತುಂಬ ಶಾಂತಿಯಿಂದ ಧ್ಯಾನದ ಸ್ಥಿತಿಯಲ್ಲಿದ್ದಂತೆ ಆಕಾಶದಲ್ಲಿ ನಿಧಾನವಾಗಿ ಮತ್ತು ಗಂಭೀರವಾಗಿ ಮುಂದೆ ಸಾಗುತ್ತಿದ್ದರು. ಅದೇ ಸಮಯದಲ್ಲಿ ಬ್ರಹ್ಮದೇವರ ಸಂಚಾರದ ಹೊತ್ತಿನಲ್ಲಿ ತಮ್ಮ ನಿಗದಿತ ಸ್ಥಾನದಲ್ಲಿ ನಿಂತು ತಮ್ಮ ಕರ್ತವ್ಯವನ್ನು ಅತ್ಯಂತ ನಿಷ್ಠೆಯಿಂದ ನಿರ್ವಹಿಸುತ್ತಿದ್ದವರು ಸೂರ್ಯದೇವ. ಸೂರ್ಯದೇವ ಎಂದರೆ ಸಕಲ ಜಗತ್ತಿಗೆ ಬೆಳಕನ್ನು, ಉಷ್ಣತೆ ಮತ್ತು ಉಷ್ಣತೆಯನ್ನು ಮತ್ತು ಚೈತನ್ಯದ ಶಕ್ತಿಯನ್ನು ನಿರಂತರವಾಗಿ ತುಂಬುತ್ತಿರುವ ಮಹಾನ್ ದೇವತೆ. ಆತನ ತೇಜಸ್ಸಿನಿಂದಲೇ ಎಲ್ಲ ಜೀವಿಗಳು ಬದುಕಲು ಸಾಧ್ಯ. ಅಂತಹ ಜವಾಬ್ದಾರಿಯನ್ನು ಹೊತ್ತ ಸೂರ್ಯದೇವನಲ್ಲಿ ಆ ನಿರ್ದಿಷ್ಟ ದಿನದಲ್ಲಿ ಏನೋ ಒಂದು ವಿಚಿತ್ರವಾದ ಅಸಾಮಾನ್ಯವಾದ ಅಹಂಕಾರದ ಭಾವನೆ ತಲೆದೋರಿತು. ತಾನೇ ಜಗತ್ತಿಗೆ ಬೆಳಕು, ತಾನಿಲ್ಲದೆ ಸೃಷ್ಟಿ ನಿಶ್ಚಲ ಎಂಬ ಉನ್ನತವಾದ ಮತ್ತು ತಪ್ಪು ಭಾವನೆಯಲ್ಲಿ ತೇಲುತ್ತಿದ್ದ. ಆ ಕಾರಣದಿಂದಾಗಿ ಆತನ ಪ್ರಭೆಯಲ್ಲಿ ಸಾಮಾನ್ಯ ದಿಕ್ಕುಗಳಿಗಿಂತಲೂ ಒಂದು ಬಗೆಯ ಕಠೋರವಾದ ಗರ್ವದ ಪ್ರಕಾಶ ಎದ್ದು ಕಾಣುತ್ತಿತ್ತು. ಬ್ರಹ್ಮದೇವರು ಹಂಸದ ರೂಪದಲ್ಲಿ ಆಕಾಶ ಮಾರ್ಗದಲ್ಲಿ ಸಾಗುತ್ತಿರುವುದನ್ನು ಕಂಡ ಸೂರ್ಯದೇವನು ಆ ಹಂಸದ ದಿವ್ಯವಾದ ಪ್ರಕಾಶ ಮತ್ತು ಶಾಂತಿಯನ್ನು ಕಂಡು ಸಹಿಸಲಾರದೆ ಹೋದ. ತನ್ನ ಅಹಂಕಾರದ ಕಾರಣದಿಂದ ಯಾವುದೇ ಕಾರಣವಿಲ್ಲದೆ ತನ್ನ ಶ್ರೇಷ್ಠತೆಯನ್ನು ತೋರಿಸಲು ಸೂರ್ಯದೇವನು ಇದ್ದಕ್ಕಿದ್ದಂತೆ ಹಂಸರೂಪದಲ್ಲಿದ್ದ ಬ್ರಹ್ಮದೇವರ ಮೇಲೆ ಅತಿಯಾದ ಶಾಖ ಮತ್ತು ಪ್ರಕಾಶವನ್ನು ಏಕಾಏಕಿ ಬೀರುತ್ತಾನೆ. ಆ ತಾಪಮಾನ ಎಷ್ಟೊಂದು ಹೆಚ್ಚಿತ್ತೆಂದರೆ ಅದು ಸೃಷ್ಟಿಕರ್ತರ ಲೋಕ ಸಂಚಾರಕ್ಕೆ ಭಾರಿ ಅಡಚಣೆಯನ್ನು ಉಂಟು ಮಾಡಿತು. ಆ ಶಾಖದಿಂದ ಸೂರ್ಯದೇವರು ಕೂಡ ತಾತ್ಕಾಲಿಕವಾಗಿ ವಿಚಲಿತರಾಗುವ ಪರಿಸ್ಥಿತಿ ಬಂದಿತು. ಸ್ವಲ್ಪ ಹೊತ್ತು ಸೂರ್ಯನ ತಾಪವನ್ನು ಸಹಿಸಿದ ಬ್ರಹ್ಮದೇವರು ಆತನ ಈ ಅಹಂಕಾರದ ನಡೆಗೆ ತೀವ್ರವಾಗಿ ಸಿಟ್ಟಿಗೆದ್ದರು. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಬ್ರಹ್ಮದೇವರ ಕೋಪಕ್ಕೆ ಇಡೀ ಸೃಷ್ಟಿಯೇ ನಡುಗಿ ಹೋಯಿತು. ತಕ್ಷಣವೇ ಹಂಸರೂಪದಿಂದ ಹೊರಬಂದ ಬ್ರಹ್ಮದೇವರು ಕೆಂಡದಂತಹ ಕಣ್ಣುಗಳಿಂದ ಸೂರ್ಯದೇವನನ್ನು ದಿಟ್ಟಿಸಿ ನೋಡಿ ಗರ್ಜಿಸಿದರು. ಹೆಲೈ ಸೂರ್ಯದೇವನೇ, ನೀನು ಜಗತ್ತಿನ ಕಣ್ಣು. ನಿನ್ನ ಕರ್ತವ್ಯ ಲೋಕಕ್ಕೆ ಹಿತವನ್ನು ನೀಡುವುದು, ತಾಪವನ್ನು ನೀಡುವುದಲ್ಲ. ಆದರೆ ನೀನು ನಿನ್ನ ಧರ್ಮವನ್ನು ಮರೆತು ಅನಗತ್ಯವಾದ ಅಹಂಕಾರಕ್ಕೆ ಒಳಗಾಗಿ ಜಗತ್ತಿನ ಸೃಷ್ಟಿಕರ್ತನಾದ ನನ್ನ ಸಂಚಾರಕ್ಕೆ ಅಡ್ಡಿಪಡಿಸಿದ್ದೀಯ. ನಿನ್ನ ಈ ಅಹಂಕಾರಕ್ಕೆ ತಕ್ಕ ಶಿಕ್ಷೆ ನೀನು ಅನುಭವಿಸಲೇಬೇಕು. ಇಂದಿನಿಂದ ನೀನು ನಿನ್ನ ದಿವ್ಯಶಕ್ತಿ ಮತ್ತು ಶ್ರೇಷ್ಠತೆಯ ಪ್ರತೀಕವಾದ ತೇಜಸ್ಸನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತೀಯ ಎಂದು ಶಾಪ ನೀಡುತ್ತಾರೆ. ಬ್ರಹ್ಮದೇವರ ಶಾಪದ ಪರಿಣಾಮವು ಎಷ್ಟು ಭಯಂಕರವಾಗಿತ್ತೆಂದರೆ ಇಡೀ ಜಗತ್ತೇ ಒಂದು ಕ್ಷಣ ನಿಂತು ಹೋದಂತೆ ಅನ್ನಿಸಿತು. ಸೂರ್ಯದೇವನು ತನ್ನ ಪ್ರಕಾಶವನ್ನು ಕಳೆದುಕೊಂಡ ತಕ್ಷಣ ಭೂಮಿಯ ಮೇಲೆ ದೊಡ್ಡ ಸಮಸ್ಯೆಗಳು ಮತ್ತು ತೊಂದರೆಗಳು ಶುರುವಾದವು.
ಮೊದಲನೆಯದಾಗಿ, ಭೂಮಿಯಲ್ಲಿ ಹಗಲು ರಾತ್ರಿಯ ನಡುವಿನ ವ್ಯತ್ಯಾಸವೇ ಮಾಯವಾಯಿತು. ಎಲ್ಲೆಲ್ಲೂ ಒಂದು ರೀತಿಯ ಮಸಕಾದ ಬೆಳಕು, ನಿರಂತರ ಇರುಳಿನಂತಹ ವಾತಾವರಣ ಉಂಟಾಯಿತು. ಸೂರ್ಯನ ಶಾಖ ಇಲ್ಲದೆ ಮನುಷ್ಯರು ಮತ್ತು ಎಲ್ಲ ಪ್ರಾಣಿಗಳು ಬದುಕಲು ಕಷ್ಟವಾಯಿತು. ಮುಖ್ಯವಾಗಿ ಗಿಡಮರಗಳು, ರೈತರು ಬೆಳೆದ ಬೆಳೆಗಳು ಸೂರ್ಯನ ಶಕ್ತಿ ಇಲ್ಲದೆ ನಿಧಾನವಾಗಿ ಒಣಗಲು ಶುರುವಾದವು. ಈ ಎಲ್ಲ ಬದಲಾವಣೆಗಳಿಂದಾಗಿ ಪ್ರಕೃತಿಯ ಸಮತೋಲನ ಸಂಪೂರ್ಣವಾಗಿ ತಪ್ಪಿಹೋಯಿತು. ಎರಡನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾಗಿ, ಸೂರ್ಯನ ಶಾಪದ ನೇರ ಪರಿಣಾಮವಾಗಿ ಧರ್ಮದ ಆಚರಣೆಗಳಿಗೆ ತೀವ್ರವಾದ ಪೆಟ್ಟು ಬಿದ್ದಿತು. ಸಕಲ ಧಾರ್ಮಿಕ ಕ್ರಿಯೆಗಳು ನಿಂತು ಹೋಗುವ ಸ್ಥಿತಿ ಬಂದಿತು. ಋಷಿಮುನಿಗಳು ಹಾಗೂ ಸಂತರಾದವರು ಪ್ರತಿದಿನವೂ ಲೋಕದ ಕಲ್ಯಾಣಕ್ಕಾಗಿ, ಇಡೀ ಸೃಷ್ಟಿಯ ಒಳ್ಳೆಯದಕ್ಕಾಗಿ ಮಹಾಹೋಮಗಳನ್ನು ಮತ್ತು ಯಜ್ಞಗಳನ್ನು ಕೈಗೊಳ್ಳುತ್ತಿದ್ದರು. ಆದರೆ ಈ ಪವಿತ್ರ ಯಜ್ಞಗಳನ್ನು ಯಶಸ್ವಿಯಾಗಿ ನೆರವೇರಿಸಲು ಸೂರ್ಯನ ದಿವ್ಯಶಕ್ತಿ ಮತ್ತು ಆತನ ತೇಜಸ್ಸು ಅತಿ ಅಗತ್ಯವಾಗಿ ಬೇಕಾಗಿತ್ತು. ಆದರೆ ಸೂರ್ಯನ ಶಕ್ತಿ ಇಲ್ಲದೆ ಕಾರಣ ಯಜ್ಞದ ಕುಂಡದಲ್ಲಿ ಬೆಂಕಿ ಸರಿಯಾಗಿ ಉರಿಯಲು ಆಗಲಿಲ್ಲ. ಯಜ್ಞದ ಬೆಂಕಿಯ ಜ್ವಾಲೆಗಳು ಆಕಾಶದ ಕಡೆಗೆ ದೊಡ್ಡದಾಗಿ ಉರಿಯದೆ ಮಸುಕಾಗಿ ಬೇಗನೆ ಆರಿ ಹೋಗುತ್ತಿದ್ದವು. ಇದರಿಂದ ದೇವತೆಗಳಿಗೆ ತಲುಪಬೇಕಿದ್ದ ನೈವೇದ್ಯ ಸಿಗಲಿಲ್ಲ. ಹಾಗಾಗಿ ದೇವತೆಗಳು ಸಹ ಶಕ್ತಿ ಕಳೆದುಕೊಳ್ಳಲು ಶುರು ಮಾಡಿದರು. ಈ ದೊಡ್ಡ ಸಮಸ್ಯೆಯನ್ನು ನೋಡಿ ಭಯಪಟ್ಟ ದೇವತೆಗಳೆಲ್ಲ ಬ್ರಹ್ಮದೇವರ ಬಳಿಗೆ ಹೋಗಿ ಮೊರೆ ಇಟ್ಟರು. ಸಮಸ್ಯೆಯ ತೀವ್ರತೆಯನ್ನು ತಿಳಿದ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಜಗತ್ತನ್ನು ಉಳಿಸಲು ಮತ್ತು ಸೂರ್ಯದೇವನಿಗೆ ಶಾಂತಿ ನೀಡಲು ಬಹಳ ಸುಲಭವಾದ ಆದರೆ ತುಂಬ ಶಕ್ತಿಶಾಲಿ ಪರಿಹಾರವನ್ನು ತಿಳಿಸುತ್ತಾರೆ. ಆಗ ಬ್ರಹ್ಮದೇವರು ದೇವತೆಗಳಿಗೆ ಹೇಳುತ್ತಾರೆ, ನೀವು ಸೂರ್ಯದೇವನು ತನ್ನ ತಪ್ಪಿನಿಂದಲೇ ಶಾಪಕ್ಕೆ ಸಿಕ್ಕಿದ್ದಾನೆ. ಈ ಶಾಪದಿಂದ ಮುಕ್ತಿ ನೀಡಲು ಬೇರೆ ಯಾವ ದೇವರು ಶಕ್ತರಲ್ಲ. ಕೇವಲ ಜಗತ್ತಿನ ಒಡೆಯರಾದ ಶ್ರೀ ಭಗವಾನ್ ಮಹಾವಿಷ್ಣುವಿನ ಆಶೀರ್ವಾದದಿಂದ ಮಾತ್ರ ಇದು ಸಾಧ್ಯವಾಗುತ್ತದೆ. ಆದ್ದರಿಂದ ಸೂರ್ಯದೇವನು ಒಂದು ವಿಶೇಷವಾದ ಪೂಜಾ ವ್ರತವನ್ನು ಮಾಡಬೇಕು. ಅದೇನೆಂದರೆ, ಪ್ರತಿ ವರ್ಷ ಬರುವ ಪವಿತ್ರವಾದ ಧನುರ್ಮಾಸದಲ್ಲಿ ಸೂರ್ಯ ಹುಟ್ಟುವುದಕ್ಕಿಂತ ಮೊದಲೇ ಬರುವ ಶುಭವಾದ ಬ್ರಹ್ಮ ಮುಹೂರ್ತದಲ್ಲಿಯೇ ಸಂಪೂರ್ಣ ಶ್ರದ್ಧೆಯಿಂದ ವಿಷ್ಣುವನ್ನು ಪೂಜೆ ಮಾಡಬೇಕು. ಹೀಗೆ ಮಾಡಿದರೆ ಆತನ ಶಾಪವು ಖಂಡಿತವಾಗಿಯೂ ದೂರವಾಗುತ್ತದೆ ಎಂದು ಬ್ರಹ್ಮದೇವರು ತಿಳಿಸುತ್ತಾರೆ.
ಬ್ರಹ್ಮದೇವರ ಈ ಮಾತುಗಳನ್ನು ಕೇಳಿದ ಸೂರ್ಯದೇವನು ತಾನು ತಪ್ಪು ಮಾಡಿದ್ದರಿಂದ ಆದ ಲೋಕ ಕಲ್ಯಾಣದ ಕೊರತೆಯನ್ನು ಅರಿತು ತಕ್ಷಣವೇ ವಿಷ್ಣುವಿನ ಆರಾಧನೆಗೆ ತೊಡಗಿದ. ಆದರೆ ಸೂರ್ಯದೇವನು ಕೇವಲ ಒಂದು ವರ್ಷ ಪೂಜೆ ಮಾಡಲಿಲ್ಲ. ಶಾಸ್ತ್ರಗಳ ಪ್ರಕಾರ ಆತನು ಬ್ರಹ್ಮದೇವರಿಂದ ಪಡೆದ ಶಾಪದ ತೀವ್ರತೆಯ ಕಾರಣದಿಂದ ಸತತವಾಗಿ ಹದಿನಾರು ವರ್ಷಗಳ ಕಾಲ ಧನುರ್ಮಾಸದಲ್ಲಿ ಈ ಕಠಿಣವಾದ ವಿಷ್ಣು ಪೂಜೆಯನ್ನು ಕೈಗೊಂಡನು. ಪ್ರತಿ ವರ್ಷವೂ ಧನುರ್ಮಾಸದ ಒಂದು ತಿಂಗಳು ಆತನು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡುತ್ತಾ ತಪಸ್ಸು ಮಾಡುತ್ತಾ ಶ್ರೀ ಮಹಾವಿಷ್ಣುವನ್ನು ಆರಾಧಿಸಿದ. ಸೂರ್ಯದೇವನ ಈ ದೀರ್ಘಕಾಲದ ಕಠಿಣ ಮತ್ತು ಅನನ್ಯ ಭಕ್ತಿಯ ಪೂಜೆಗೆ ಕೊನೆಗೆ ಶ್ರೀಹರಿಯು ಪ್ರಸನ್ನನಾಗುತ್ತಾನೆ. ಹದಿನಾರು ವರ್ಷಗಳ ತಪಸ್ಸಿನ ನಂತರ ಭಗವಾನ್ ಮಹಾವಿಷ್ಣು ಸೂರ್ಯದೇವನಿಗೆ ಪ್ರತ್ಯಕ್ಷನಾಗಿ ದರ್ಶನ ನೀಡುತ್ತಾನೆ. ಭಗವಾನ್ ವಿಷ್ಣುವು ಸೂರ್ಯದೇವನನ್ನು ಆಶೀರ್ವದಿಸಿ ಬ್ರಹ್ಮದೇವರಿಂದ ಪಡೆದಿದ್ದ ಶಾಪದಿಂದ ಸಂಪೂರ್ಣ ವಿಮೋಚನೆ ನೀಡುತ್ತಾನೆ. ಶಾಪದಿಂದ ಮುಕ್ತನಾದ ಸೂರ್ಯದೇವನು ಮತ್ತೆ ತನ್ನ ಪೂರ್ಣ ಕಾಂತಿ, ತೇಜಸ್ಸು ಮತ್ತು ಬೆಳಕನ್ನು ಮತ್ತೆ ಪಡೆದುಕೊಂಡು ಎಂದಿನಂತೆ ಇಡೀ ಜಗತ್ತನ್ನು ಪ್ರಜ್ವಲಿಸುತ್ತಾ ಲೋಕಕ್ಕೆ ಹಿತವನ್ನು ನೀಡುತ್ತಾ ಸಾಗುತ್ತಾನೆ. ವೀಕ್ಷಕರೇ, ಈಗಷ್ಟೇ ನಾವು ಕೇಳಿದ ಕಥೆಯಲ್ಲಿ ಬಂದ ಹಾಗೆ ಈ ಧನುರ್ಮಾಸವು ಇತರ ಮಾಸಗಳಂತೆ ಕೇವಲ ಒಂದು ಸಾಮಾನ್ಯವಾದ ತಿಂಗಳಲ್ಲ. ಇದು ತನ್ನದೇ ಆದ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವನ್ನು ಹೊಂದಿದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ಮಾಸವು ಹಿಂದೂ ಪಂಚಾಂಗದ ಮಾರ್ಗಶಿರ ಮತ್ತು ಪುಷ್ಪ ಮಾಸಗಳ ಭಾಗವಾಗಿ ಬರುತ್ತೆ. ನಮಗೆಲ್ಲ ತಿಳಿದಿರುವಂತೆ ಸೂರ್ಯದೇವನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸಲು ಸುಮಾರು ಒಂದು ತಿಂಗಳ ಕಾಲಾವಧಿ ಬೇಕಾಗುತ್ತದೆ. ಹೀಗೆ ಸೂರ್ಯನು ವರ್ಷದಲ್ಲಿ ಹನ್ನೆರಡು ರಾಶಿಗಳಲ್ಲಿ ಕ್ರಮವಾಗಿ ಸಂಚರಿಸಿ ಒಂದು ವರ್ಷವನ್ನು ಪೂರ್ಣಗೊಳಿಸುತ್ತಾನೆ. ಈ ಸರಣಿಯಲ್ಲೇ ಸೂರ್ಯನು ಧನುರ್ರಾಶಿಯನ್ನು ಪ್ರವೇಶಿಸಿ ಅಲ್ಲಿಂದ ಮಕರ ರಾಶಿಗೆ ಬರಲು ಬೇಕಾಗುವ ನಿರ್ದಿಷ್ಟ ಒಂದು ತಿಂಗಳ ಅವಧಿಯನ್ನೇ ನಾವು ಧನುರ್ಮಾಸ ಎಂದು ಕರೆಯುತ್ತೇವೆ. ಸ್ನೇಹಿತರೆ, ಇಷ್ಟಕ್ಕೆ ಈ ಕಥೆನ ನಿಲ್ಲಿಸೋಣ. ಎರಡನೇ ಭಾಗ ಅಂಥೇಳಿ ಮುಂದಿನ ವಿಡಿಯೋ ಶುರು ಮಾಡ್ತೀನಿ. ಅಲ್ಲಿವರೆಗೆ ಈ ಧನುರ್ಮಾಸದ ಕತೆ ತುಂಬ ಚೆನ್ನಾಗಿದೆ. ತಾವೆಲ್ಲರ ಗಮನವಿಟ್ಟು ಭಕ್ತಿಯಿಂದ ಕೇಳಿ, ದೇವರು ಒಳ್ಳೇದು ಮಾಡುತ್ತೆ ಅಂತೇಳಿ ಈ ಕಥೆನ ಇಷ್ಟು ನಿಲ್ಲಿಸ್ತೀನಿ. ಮತ್ತೆ ಸಿಗೋಣ. ಬೈ.